ವಿತ್ ಪರ್ಶುರಾಮ್ಗೆ ಸ್ವಾಗತವನ್ನು ಕೊಡ್ತೀನಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಎರಡನೇ ಸೆಟ್ ಅಲ್ಲಿ ಸಮಾಜ ವಿಜ್ಞಾನದಲ್ಲಿ ಕಿ ಆನ್ಸರ್ ನೋಡೋಣ ಆಲ್ರೆಡಿ ಫಸ್ಟ್ ಸೆಟ್ ಅಲ್ಲಿ ನಾನು ಕ್ವಶನ್ ಆನ್ಸರ್ ಅನ್ನು ಕಂಪ್ಲೀಟ್ ಆಗಿ ಮಾಡಿಕೊಟ್ಟಿದ್ದೀನಿ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕನ್ನಡ ಆಗಿರ್ಬೋದು ಎಸ್ ಎಸ್ ಹಿಂದಿ ಎಲ್ಲ ವಿಷಯಗಳ ಯೂಟ್ಯೂಬ ಲಿಂಕ್ಗಳನ್ನು ಸಿಗ್ತವೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿದರೆ ಸಾಕು ಒಂದನೇ ಸೆಟ್ ಮತ್ತು ಎರಡನೇ ಸೆಟ್ನ ಎಲ್ಲ ಕ್ವಶನ್ ಪೇಪರ್ಗಳು ಇದ್ದಾವೆ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಪ್ರಶ್ನೆ ಒಂದು ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಅಂತ ಕೇಳಿದ್ದಾರೆ ಎ ಅಲೆಕ್ಸಾಂಡರ್ ರೀಡ್ ಬಿ ಕಾರ್ನ್ವಾಲಿಸ್ ಸಿ ಜೇಮ್ ಥಾಮ್ಸನ್ ಡಿ ಆರ್ ಬರ್ಡ್ ಸರಿಯಾದ ಉತ್ತರ ಆಯ್ಕೆ ಎ ಅಲೆಕ್ಸಾಂಡರ್ ರೀಡ್ ಅವರು ಏನು ಮಾಡಿದ್ರು ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದಿದ್ರು ಪ್ರಶ್ನೆ ಎರಡು ಹಂಟರ್ ಆಯೋಗವನ್ನು ನೇಮಿಸಿದ ಮುಖ್ಯ ಉದ್ದೇಶ ಏನು ಎ ಚೌರಿ ಚೌರಾ ಘಟನೆಯ ವಿಚಾರಣೆಗಾಗಿ ಬಿ ಜಲಿಯನ್ ವಾಲಾಬಾಗ್ ದುರಂತದ ವಿಚಾರಣೆಗಾಗಿ ಸಿ ಭಾರತ ಪಾಕಿಸ್ತಾನ ಗಡಿ ಗುರುತಿಸಲು ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕಲ್ಪಿಸಲು ಸರಿಯಾದ ಉತ್ತರ ಇತ್ತು ಆಯ್ಕೆ ಬಿ ಜಲಿಯನ್ ವಾಲಾಬಾಗ್ ದುರಂತದ ವಿಚಾರಣೆಗಾಗಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ ಪ್ರಶ್ನೆ ಮೂರು ಪೆಟ್ರೋಲಿಯಂ ಅನ್ನ ದ್ರವರೂಪದ ಚಿನ್ನ ಎಂದು ಕರೆಯುತ್ತಾರೆ ಏಕೆ ಅಂತ ಕೇಳಿದ್ದಾರೆ ಎ ಬಹುಪಯೋಗಿ ಶಕ್ತಿ ಸಂಪನ್ಮೂಲ ಬಿ ಹೆಚ್ಚು ರಫ್ತು ಸಿ ಹೆಚ್ಚು ಕಲಬರಿಕೆ ಸಂಪನ್ಮೂಲ ಡಿ ಯುದ್ಧ ಮತ್ತು ಶಾಂತಿಕಾಲದಲ್ಲಿ ಬಳಕೆ ಸರಿಯಾದ ಉತ್ತರ ಐಕೆ ಡಿ ಯುದ್ಧ ಮತ್ತು ಶಾಂತಿಕಾಲದಲ್ಲಿ ಬಳಕೆ ಆಗೋದ್ರಿಂದ ಪೆಟ್ರೋಲಿಯಂ ದ್ರವರೂಪದ ಚಿನ್ನ ಅಂತಾನೆ ಕರೀತಾರೆ ನಾಲ್ಕನೇ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು ಎ ಎಫ್ ಮಾರ್ಕ್ಸ್ ಬಿ ಲುಥರ್ಗೂಲಿಕ್ ಸಿ ವಿಲ್ಸನ್ ಡಿ ಫಿಪ್ನರ್ ಅಂತ ಇದೆ ಐಕೆ ಸಿ ವಿಲ್ಸನ್ ಅವರೇ ಸಾರ್ವಜನಿಕ ಆಡಳಿತದ ಪಿತಾಮಹ ಆಗಿದ್ರು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪ್ರಶ್ನೆ ನಾಲ್ಕು ಅಸ್ಪೃಶ್ಯತೆ ಆಚರಣೆಯನ್ನ ನಿಷೇಧಿಸಿರುವ ನಮ್ಮ ಸಂವಿಧಾನದ ವಿಧಿ ಎ ಹದಿನಾಲ್ಕು ಬಿ ಹದಿನೇಳು ಸಿ ಇಪ್ಪತ್ನಾಲ್ಕು ಡಿ ಇಪ್ಪತ್ತೊಂಬತ್ತು ಸರಿಯಾದ ಉತ್ತರ ಬರ್ತದೆ ಐ ಕೆ ಬಿ ಹದಿನೇಳು ಅನ್ನೋದೇ ಸರಿ ಇದೆ ಪ್ರಶ್ನೆ ಆರು ಪ್ರಸವಪೂರ್ಣ ಲಿಂಗಪತ್ತೆ ಪರೀಕ್ಷೆ ನಿರ್ಬಂಧ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು ಎ ಹತ್ತೊಂಬತ್ ನೂರ ತೊಂಬತ್ತೆರಡು ಬಿ ಹತ್ತೊಂಬತ್ತು ನೂರ ತೊಂಬತ್ಮೂರು ಸಿ ಹತ್ತೊಂಬತ್ ನೂರ ಎಂಬತ್ತಾರು ಡಿ ಹತ್ತೊಂಬತ್ ನೂರ ತೊಂಬತ್ನಾಲ್ಕು ಸರಿಯಾದ ಉತ್ತರ ಐಕೆ ಡಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅನ್ನೋದು ಸರಿಯಿದೆ ಪ್ರಶ್ನೆ ಏಳು ಹತ್ತೊಂಬತ್ತು ನೂರ ಅರವತ್ತೈದು ಅರವತ್ತಾರರ ಅವಧಿಯಲ್ಲಿ ಸಂಭವಿಸಿದ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರ ಕೈಗೊಂಡ ಕ್ರಮ ಏನು ಅಂತ ಕೇಳಿದ್ದಾರೆ ಸೊ ಗೋಧಿಯ ಹೆಚ್ಚು ಇಳುವರಿ ಮತ್ತು ನೀಡುವ ಬಿತ್ತನೆ ಬೀಜಗಳ ಬಳಕೆ ರೈತರಿಗೆ ಸಹಾಯಧನದ ಘೋಷಣೆ ಭತ್ತಕ್ಕೆ ಬೆಂಬಲ ಬೆಂಬಲ ನಿಗದಿ ನೀತಿ ಆಯೋಗದ ರಚನೆ ಅಂತ ಕೇಳಿದರು ಬಟ್ ಇದರಲ್ಲಿ ಆಯ್ಕೆ ಎ ಗೋಧಿಯು ಹೆಚ್ಚು ಇಳುವರಿ ನೀಡುವ ಬಿತ್ತನೆ ಬೀಜಗಳ ಬಳಕೆ ಅಂತಕ್ಕಂಥದ್ದು ಏಳನೇ ಪ್ರಶ್ನೆಯ ಎ ಆಪ್ಷನ್ ಏನಾಗ್ತದಪ್ಪ ಅಂದರೆ ಸರಿಯಾದ ಉತ್ತರ ಬರ್ತದೆ ಪ್ರಶ್ನೆ ಎಂಟು ಯಶಸ್ಸಲು ಮನೆಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸಿಕೊಳ್ಳುತ್ತಾನೆ ಈತ ಬಳಸಿದ ವ್ಯಾಪಾರದ ವಿಧಾನ ಯಾವುದು ಎ ಸಗಟು ವ್ಯಾಪಾರ ಬಿ ಆಮದು ಸಿ ಟೆಲಿಶಾಪಿಂಗ್ ಡಿ ರಫ್ತು ಸರಿಯಾದ ಉತ್ತರ ಆಯ್ಕೆ ಟೆಲಿಶಾಪಿಂಗ್ ಅಂತ ಕರಿತೀವಿ ಇನ್ನ ಒಂದೇ ವಾಕ್ಯದಲ್ಲಿ ಉತ್ತರಗಳನ್ನು ಬರೀತಕ್ಕಂಥ ಎಂಟು ಪ್ರಶ್ನೆಗಳಿದ್ದಾವೆ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ ಎಂಟು ಪ್ರಶ್ನೆ ಎಂಟಂಕ ಪ್ರಶ್ನೆ ಒಂಬತ್ತು ಬ್ರಿಟಿಷರು ರಾಣಿ ಚೆನ್ನಮ್ಮಳನ್ನ ಬೈಲಹೊಂಗಲದಿಂದ ಕುಸಗಲ್ಲಿನ ಸೆರೆಮನೆಗೆ ಏಕೆ ಸ್ಥಳಾಂತರಿಸಿದರು ಅಂತ ಕೇಳಿದ್ದಾರೆ ಉತ್ತರ ಈ ರಾಯಣ್ಣ ಮಾಡ್ತಾನಪ್ಪ ಅಂತಂದ್ರೆ ರಾಣಿ ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸೈನಿಕ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾನೆಂದು ಬ್ರಿಟಿಷರು ಭಾವಿಸಿದರ ಪರಿಣಾಮವಾಗಿ ಅನ್ನೋದು ಉತ್ತರ ಪ್ರಶ್ನೆ ಹತ್ತು ಚಾರ್ಟರ್ ಕಾಯ್ದೆಯ ಮುಖ್ಯ ಲಕ್ಷಣ ಏನು ಅಥವಾ ಮುಖ್ಯ ಉದ್ದೇಶ ಕೇಳಿದ್ದಾರೆ ಅದು ಭಾರತದಲ್ಲಿದ್ದ ಈಸ್ಟ್ ಇಂಡಿಯಾ ಕಂಪನಿಯ ಪರವಾನಗಿಯನ್ನು ವಿಸ್ತರಿಸೋದೇ ಅದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶವನ್ನು ಹೊಂದಿತ್ತು ಪ್ರಶ್ನೆ ಹನ್ನೊಂದು ಕಡಲ ತೀರದುದ್ದಕ್ಕೂ ನಾವು ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬೆಳೆಸಬೇಕು ಅಂತ ಕೇಳಿದ್ದಾರೆ ಉತ್ತರ ಕಡಲ ಕೊರೆತದ ನಿರ್ವಹಣೆಗಾಗಿ ನಾವು ಏನು ಮಾಡಬೇಕಾಗದ ಮ್ಯಾಂಗ್ರೋವ್ ಮರಗಳನ್ನು ಬೆಳೆಸ್ತಾರೆ ಪ್ರಶ್ನೆ ಹನ್ನೆರಡು ರಾಷ್ಟ್ರೀಯ ವಿದ್ಯುತ್ ಜಾಲದ ಉದ್ದೇಶವೇನು ಅಂತ ಕೇಳಿದ್ದಾರೆ ಇದು ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸಾಗಿಸಲು ಮತ್ತೆ ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡಲು ಈ ವಿದ್ಯುತ್ ಜಾಲ ಸಹಕಾರಿ ಆಗದ ಪ್ರಶ್ನೆ ಹದಿಮೂರು ನೇಮಕಾತಿ ಎಂದರೇನು ಅಂತ ಕೇಳಿದ್ದಾರೆ ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ನೇಮಕಾತಿ ಅಂತ ಕರೀತೀವಿ ಪ್ರಶ್ನೆ ಹದಿನಾಲ್ಕು ವರದಕ್ಷಿಣೆ ಲಿಂಗ ತಾರತಮ್ಯಕ್ಕೆ ಕಾರಣವಾಗಿರುತ್ತದೆ ದೃಢೀಕರಿಸಿ ಅಂತ ಕೇಳಿದ್ದಾರೆ ಈ ವರದಕ್ಷಿಣೆ ಸ್ತ್ರೀಯರ ಸ್ವಾಭಿಮಾನ ಗೌರವ ಸ್ಥಾನಮಾನವನ್ನು ಕುಗ್ಗಿಸ್ತದ ಕೌಟುಂಬಿಕ ಕಲಹಗಳನ್ನು ಉಂಟು ಮಾಡ್ತದ ಸ್ತ್ರೀ ಪುರುಷರ ನಡುವಿನ ಒಡಕು ಉಂಟಾಗಲಿಕ್ಕೆ ಕಾರಣವಾಗಿದೆ ಅನ್ನೋದನ್ನು ಬರೀಬೇಕು ಹದಿನೈದು ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೆಚ್ಚ ಹೆಚ್ಚಾಗುತ್ತಿದೆ ಏಕೆ ಅಂತ ಕೇಳಿದ್ದಾರೆ ಇಪ್ಪತ್ತನೇ ಶತಮಾನದಲ್ಲಿ ಎಸ್ ಕಲ್ಯಾಣ ರಾಜ್ಯಗಳ ಉದಯದೊಂದಿಗೆ ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರ ವಿಸ್ತರಣೆಯಾಗೋದ್ರಿಂದ ಸೊ ಆಗದಪ್ಪ ಅಂದ್ರೆ ಆ ರಫ್ತಿನ ಪ್ರಮಾಣ ಹೆಚ್ಚಾಗಿದೆ ಅನ್ನೋದನ್ನು ಸಾರ್ವಜನಿಕ ವೆಚ್ಚದಲ್ಲಿ ಬರೀಬೇಕು ಹದಿನಾರನೇ ಪ್ರಶ್ನೆ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನ ಏಕೆ ಸ್ಥಾಪಿಸಲಾಯಿತು ಅಂತ ಕೇಳಿದ್ದಾರೆ ಅದು ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸೋದು ಮತ್ತೆ ಅವುಗಳ ಆಡಳಿತ ಮತ್ತು ಸಮಗ್ರತೆಯನ್ನು ಕೇಂದ್ರೀಕರಿಸಲಿಕ್ಕೆ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಸ್ಥಾಪನೆಯನ್ನು ಮಾಡಿದ್ದಾರೆ ಟೂ ಮಾರ್ಕ್ಸ್ ಕ್ವಶನ್ಸ್ ಹೋಗೋಣ ಹದಿನೇಳು ಗೋವಾವನ್ನ ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅಂತ ಕೇಳಿದ್ದಾರೆ ಇಲ್ಲಿ ಏನು ಬರೀಬೇಕಂದ್ರೆ ಗೋವಾಕ್ಕೆ ಸೇರಬೇಕೆಂದು ನಿರಂತರವಾದ ಚಳುವಳಿಗಳು ಪ್ರಾರಂಭವಾಗ್ತಾವ ಗೋವಾವನ್ನ ತೆರವುಗೊಳಿಸಬೇಕೆಂಬ ಆದೇಶ ಮಾಡ್ತಾರೆ ಪೋರ್ಚುಗೀಸರು ಹೆಚ್ಚಿನ ಸೇನೆ ತರಿಸ್ತಾರೆ ಚಳುವಳಿಗಳನ್ನು ದಮನ ಮಾಡ್ತಾರೆ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಸತ್ಯಾಗ್ರಹಿಗಳಿಂದ ವಿಮೋಚನಾ ಹೋರಾಟ ನಡೀತದ ಹತ್ತೊಂಬತ್ ನೂರ ಅರವತ್ತರಲ್ಲಿ ಭಾರತದ ಸೈನ್ಯದಿಂದ ಅದನ್ನು ವಶಪಡಿಸಿಕೊಳ್ತಾರೆ ಮುಂದೆ ಹತ್ತೊಂಬತ್ತು ನೂರ ಎಂಬತ್ತೇಳರವರೆಗೂ ಈ ಕೇಂದ್ರಾಡಳಿತ ಪ್ರಾದೇಶಿಕವಾಗಿದ್ದ ಗೋವಾ ನಂತರ ರಾಜ್ಯವಾಗಿ ಉದಯವಾಯಿತು ಅನ್ನೋ ಪಾಯಿಂಟ್ಸನ್ನು ಬರೀಬೇಕು ಹದಿನೆಂಟನೇ ಪ್ರಶ್ನೆ ಪ್ಯಾಸಿಸ್ಟ್ ವಾದದ ಲಕ್ಷಣಗಳೇನು ಅಂತ ಕೇಳಿದ್ದಾರೆ ಇದು ಉಗ್ರ ರಾಷ್ಟ್ರೀಯವಾದ ಪರಕೀಯ ಶಕ್ತಿಗಳ ನಾಶ ಹಿಂಸೆ ವೈಭವೀಕರಣ ಜನಾಂಗೀಯ ಶ್ರೇಷ್ಠತೆ ಸಾಮ್ರಾಜ್ಯವಾದದ ವಿಸ್ತರಣೆ ಮತ್ತು ಈ ನರಭೇದಗಳಿಗೆ ಬೆಂಬಲವನ್ನು ಏನು ಮಾಡ್ತದಪ್ಪ ಅಂದ್ರೆ ಪ್ಯಾಸಿಸ್ಟ್ ವಾದ ಕೊಡುತ್ತದೆ ಪ್ರಶ್ನೆ ಹತ್ತೊಂಬತ್ತು ಕಾಗದ ಕೈಗಾರಿಕೆಯಲ್ಲಿ ಬಳಸೋ ಕಚ್ಚಾ ವಸ್ತುಗಳನ್ನು ಪಟ್ಟಿ ಮಾಡಿ ಸೊ ಕಾಗದದ ತಯಾರಿಕೆಯಲ್ಲಿ ಮುಖ್ಯವಾಗಿ ಏನು ಮಾಡ್ತಾರೆ ಬಿದಿರಾಗಿರ್ಬೋದು ಮರದ ತಿರುಳು ಹುಲ್ಲು ಅಂಟು ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ ಇಪ್ಪತ್ತು ನೈಋತ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರ್ನಿಂದ ಹಿಂದೆ ಸರಿಯಲು ಪ್ರಾರಂಭಿಸ್ತವೆ ಏಕೆ ಅಂತ ಕೇಳಿದ್ದಾರೆ ಅದು ಅಕ್ಟೋಬರ್ ತಿಂಗಳ ಕೊನೆಯ ಭಾಗದ ಒಳಗಾಗಿ ಭಾರತದ ಉಪಖಂಡದಲ್ಲಿ ಮಳೆ ಸುರಿದ ಪರಿಣಾಮವಾಗಿ ಉಷ್ಣಾಂಶ ಕಡಿಮೆ ಆಗ್ತದೆ ಅಲ್ಲದೆ ಈ ಸೂರ್ಯನ ಕಿರಣಗಳು ಕೂಡ ಈ ಅವಧಿಯಲ್ಲಿ ದಕ್ಷಿಣ ಗೋಳಾರ್ಧದಲ್ಲಿ ಲಂಬವಾಗಿ ಬೀಳ್ತವೆ ಇದರಿಂದ ಉತ್ತರಾರ್ಧ ಗೋಳಾರ್ಧದಲ್ಲಿ ಉಷ್ಣಾಂಶ ಕಡಿಮೆ ಆಗ್ತದೆ ಪರಿಣಾಮವಾಗಿ ಈ ಪ್ರದೇಶದಲ್ಲಿ ಹೆಚ್ಚು ಒತ್ತಡ ಪ್ರದೇಶವಾಗಿ ಪರಿವರ್ತನೆ ಆಗ್ತದೆ ಇದಕ್ಕಾಗಿ ಈ ನೈಋತ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರ್ನಿಂದ ಹಿಂದೆ ಸರಿಯಲು ಪ್ರಾರಂಭವನ್ನು ಮಾಡ್ತವೆ ಅನ್ನೋದು ಉತ್ತರ ಪ್ರಶ್ನೆ ಇಪ್ಪತ್ತೊಂದು ಮಹಿಳಾ ಸ್ವಸಹಾಯ ಸಂಘಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಿವೆ ಹೇಗೆ ಅಂತ ಕೇಳಿದ್ದಾರೆ ಇವು ಗ್ರಾಮೀಣ ಮಹಿಳೆಯರ ಸಂಘಟನೆ ಮಾಡಿದವ ಗ್ರಾಮೀಣ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆ ಗ್ರಾಮೀಣ ಮಹಿಳೆಯರಲ್ಲಿ ಉಳಿತಾಯಕ್ಕೆ ಪ್ರೋತ್ಸಾಹ ಉತ್ಪಾದಕ ಚಟುವಟಿಕೆಗಳಿಗೆ ಸಾಲ ಉಡಿತ ಜೂಜು ಮುಂತಾದ ದುಚ್ಚಟಗಳ ನಿಯಂತ್ರಣ ಬಾಲ್ಯ ವಿವಾಹ ಜಾತಿ ಪದ್ಧತಿ ಮೊದಲಾದ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ ಸ್ವಚ್ಛ ಹಾಗೂ ಪ್ರಗತಿಪರ ಸಮಾಜದ ನಿರ್ಮಾಣ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರೆದ್ರ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ ಪ್ರಶ್ನೆ ಇಪ್ಪತ್ತೆರಡು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳನ್ನು ತಿಳಿಸಿ ಅದು ಮುಖ್ಯವಾಗಿ ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ ಕೊಡುತ್ತದೆ ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸ್ತದ ಮಾರುಕಟ್ಟೆಯಲ್ಲಿ ನಡೆಯುವ ಅನುಚಿತ ವ್ಯವಹಾರ ಪದ್ಧತಿಗಳನ್ನು ತಡಿತದ ಗುಣಮಟ್ಟದ ಅಳತೆ ತೂಕ ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ಇಡುತ್ತದೆ ಬಳಕೆದಾರರು ತಾವು ಖರೀದಿಸಿರುವ ವಸ್ತು ಮತ್ತು ಸೇವೆಗಳಿಂದ ತೊಂದರೆಗೆ ಒಳಗಾದಲ್ಲಿ ಅವುಗಳಿಗೆ ಸೂಕ್ತ ಪರಿಹಾರವನ್ನು ಕೊಡಿಸ್ತದೆ ಪ್ರಶ್ನೆ ಇಪ್ಪತ್ಮೂರು ಎಸ್ ಕೇಂದ್ರ ಲೋಕಸೇವಾ ಆಯೋಗವು ಸಾರ್ವಜನಿಕ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ ಇಲ್ಲಿ ಇದು ಮುಖ್ಯವಾಗಿ ಕೇಂದ್ರ ಸರ್ಕಾರದ ಎ ಮತ್ತು ಬಿ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡ್ತದ ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆ ಮಾಡ್ತದ ಬಡ್ತಿ ಮತ್ತು ವರ್ಗಾವಣೆಗೆ ಅನುಸರಿಸುವ ಸೇವೆಗಳ ಕುರಿತು ಸರ್ಕಾರಕ್ಕೆ ಸಲಹೆ ಕೊಡ್ತದ ಅಧಿಕಾರಿಗಳ ದುರ್ವರ್ತನೆಗೆ ಶಿಸ್ತು ಕ್ರಮ ಕೈಗೊಳ್ಳುವ ಬಗ್ಗೆ ಸರ್ಕಾರಕ್ಕೆ ಸಲಹೆ ನೀಡ್ತದ ರಾಷ್ಟ್ರಾಧ್ಯಕ್ಷರ ಸೂಚನೆ ಮೇರೆಗೆ ಸಲ ಸರ್ಕಾರಕ್ಕೆ ಸಲಹೆ ಕೊಡತಕ್ಕದ್ದು ಕೂಡ ಕೇಂದ್ರ ಲೋಕಸೇವಾ ಆಯೋಗದ ಕೆಲಸ ಇಲ್ಲಿ ಅಥವಾ ಪ್ರಶ್ನೆ ಇದೆ ಮೊದಲು ತಾನು ಅಣ್ವಸ್ತ್ರ ಪ್ರಯೋಗಿಸುವುದಿಲ್ಲ ಎಂಬ ನೀತಿಗೆ ಭಾರತವು ಬದ್ಧವಾಗಿದೆ ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ ಸೊ ಪರಮಾಣು ಬಾಂಬ್ ಸೃಷ್ಟಿಸದಂತೆ ಬೆಂಬಲ ಜಲಜನಕ ಬಾಂಬ್ ಸೃಷ್ಟಿಸದಂತೆ ಬೆಂಬಲ ಮತ್ತಿತರ ಜೀವ ಹಾನಿಕಾರಕ ವಸ್ತುಗಳನ್ನು ಸೃಷ್ಟಿಸದಂತೆ ಭಾರತ ಬೆಂಬಲ ಕೊಡುತ್ತದೆ ಆದಾಗ್ಯೂ ಭಾರತ ತನ್ನದೇ ಆದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಾಹ್ಯ ಶಕ್ತಿಗಳ ಆಕ್ರಮಣದ ವಿರುದ್ಧ ರಕ್ಷಣೆಗಾಗಿ ಮಾತ್ರ ಮೊದಲು ತಾನು ಅಸ್ ವಸ್ತ್ರವನ್ನು ಪ್ರಯೋಗಿಸುವುದಿಲ್ಲ ಎಂಬ ನೀತಿಗೆ ಭಾರತ ಬದ್ಧವಾಗಿದೆ ಇಪ್ಪತ್ನಾಲ್ಕು ಚಿಪ್ಕೋ ಚಳವಳಿ ಕುರಿತು ಸಂಕ್ಷಿಪ್ತವಾಗಿ ಬರಲಿಕ್ಕೆ ಕೇಳಿದ್ದಾರೆ ಸೊ ಚಿಪ್ಕೋ ಚಳವಳಿ ಬಗ್ಗೆ ಏನ್ ಬರೀಬಹುದಪ್ಪ ಅಂದ್ರೆ ಎಸ್ ಇದು ಉತ್ತರಾಖಂಡದ ತೇನ್ರಿ ಗರ್ವಾಲ್ ಜಿಲ್ಲೆಯಲ್ಲಿ ನಡೆಯಿತು ಅರಣ್ಯ ನಾಶ ಮತ್ತು ಪರಿಸರ ನಾಶ ತಡೆಯಲು ಘಟನೆ ಹತ್ತೊಂಬತ್ತು ನೂರ ಎಪ್ಪತ್ ಮೂರರಲ್ಲಿ ಬೋಗುನ್ ಮತ್ತು ಚಂಡಿ ಪ್ರಸಾದ್ ಭಟ್ ಅವರು ನೇತೃತ್ವ ವಹಿಸುತ್ತಾರೆ ಪರಿಣಾಮ ಸರ್ಕಾರ ಕಡಿಯುವ ಅನುಮತಿ ರದ್ದನ್ನ ಮಾಡ್ತದೆ ವಿವಾಹಕ್ಕೆ ಕಾರಣಗಳನ್ನ ಕೇಳಿದ್ದಾರೆ ಸೊ ವೆರಿ ಸಿಂಪಲ್ ಆಗಿ ಬರೀಬಹುದು ಏನಪ್ಪಾ ಅಂದ್ರೆ ಲಿಂಗ ತಾರತಮ್ಯ ಶಿಕ್ಷಣ ಇಲ್ಲದಿರೋದು ಬಾಲಕಾರ್ಮಿಕತೆ ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ ಕಾನೂನಿನ ಕನಿಷ್ಠ ಮಟ್ಟದ ಅನುಷ್ಠಾನ ಮತ್ತು ಬಳಕೆ ಕೊರತೆ ಅನ್ನೋದನ್ನು ಬರೆದ್ರೆ ಸಾಕು ಇಷ್ಟು ಈ ವಿಡಿಯೋದಲ್ಲಿ ನಾನು ಒನ್ ಮತ್ತು ಟೂ ಮಾರ್ಕ್ ಕ್ವಶನ್ ಆನ್ಸರ್ ಅನ್ನು ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ತ್ರೀ ಮತ್ತೆ ಫೋರ್ ಮಾರ್ಕ್ಸ್ ಕ್ವಶನ್ ಆನ್ಸರ್ಗೆ ಭೇಟಿ ಆಗ್ತೀನಿ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಎಲ್ಲ ವಿಡಿಯೋಗಳು ಸಿಗ್ತವೆ ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನು ಚೆಕ್ ಮಾಡಿರಿ ಆತ್ಮೀಯ ಸ್ನೇಹಿತರೆ ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೊಡ್ತೀವಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಕಿ ಉತ್ತರವನ್ನು ಸಮಾಜ ವಿಜ್ಞಾನದಲ್ಲಿ ನೋಡ್ತಾ ಇದ್ದೀವಿ ಸೊ ಇದರ ಫಸ್ಟ್ ಅಲ್ಲಿ ನಾನು ಒನ್ ಮತ್ತು ಎರಡು ಅಂಕದ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀನಿ ಆಲ್ರೆಡಿ ನಮ್ಮ ಯೂಟ್ಯೂಬ್ ನಲ್ಲಿ ಎಲ್ಲ ವಿಷಯದ ವಿಡಿಯೋಗಳಿದಾವೆ ಒಂದು ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಪ್ಲೇಲಿಸ್ಟ್ ಅನ್ನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ ಎಸ್ ಎಸ್ ಎಲ್ ಸಿ ಮಾಡಲ್ ಕ್ವಶನ್ ಪೇಪರ್ ಒನ್ ಟು ಕೀ ಆನ್ಸರ್ಸ್ ಆಲ್ ಸಬ್ ಅದನ್ನು ಚೆಕ್ ಮಾಡಿದರೆ ಸಾಕು ಅಲ್ಲಿ ಎಲ್ಲ ವಿಷಯದ ವಿಡಿಯೋಗಳಿದಾವೆ ಆಗಿ ಉತ್ತರಗಳನ್ನು ಕೊಟ್ಟಿದ್ದೀವಿ ಸೊ ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳು ಬ್ಲೂ ಪ್ರಿಂಟ್ಗಳು ಪಾಸಿಂಗ್ ಪ್ಯಾಕೇಜ್ಗಳು ಕೂಡ ನಿಮಗೆ ಇದೇ ಪ್ಲೇಲಿಸ್ಟ್ ಲಿಂಕಲ್ಲಿ ಸಿಗ್ತವೆ ಅದನ್ನು ನೋಡ್ಕೊಂಡು ಚೆನ್ನಾಗಿ ವರ್ಕ್ ಮಾಡಿ ಸೊ ವಸ್ಟ್ ಒಂದು ಮತ್ತು ಎರಡು ಅಂಕದ ಒಟ್ಟಾರೆ ಇಪ್ಪತ್ನಾಲ್ಕು ಪ್ರಶ್ನೆಗಳವರೆಗೆ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಏನು ಮಾಡಿದ್ದೆ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೆ ಇಪ್ಪತ್ತೈದನೇ ಪ್ರಶ್ನೆ ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ತಿಳಿಸಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಅಂತ ಹೇಳಿದರು ಸ್ವಾತಂತ್ರ್ಯವಿಲ್ಲದಿದ್ದರೆ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸಲು ಸಾಧ್ಯವಿಲ್ಲ ಪಾನ ನಿಷೇಧ ಸ್ತ್ರೀ ಪುರುಷರ ಅಸಮಾನತೆಗೆ ವಿರೋಧ ಮಾಡಿದ್ರು ಮಾನವ ಹಕ್ಕುಗಳ ನಿರಾಕರಣೆಗೆ ವಿರೋಧ ಜನರನ್ನು ಶೋಷಿಸುವುದರ ವಿರೋಧ ವಿರೋಧ ಅಸ್ಪೃಶ್ಯತೆ ಆಚರಣೆಯ ಖಂಡನೆ ಸಾಮಾಜಿಕ ನ್ಯಾಯಕ್ಕೆ ಒತ್ತು ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಶಾಲೆಯ ಆರಂಭ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಆರಂಭ ರೈತಪರವಾದ ಹೋರಾಟ ಮಾಡಿದ್ರು ಗುಲಾಮಗಿರಿ ಪುಸ್ತಕವನ್ನ ಬರೆದ್ರು ಸಾಕು ಓಕೆ ಮೂರು ಮಾರ್ಕ್ಸ್ ಕೊಡ್ತಾರೆ ಬಕ್ಸಾರ್ ಕದನದ ಪರಿಣಾಮಗಳೇನು ಅಂತ ಕೇಳಿದ್ದಾರೆ ಸೊ ನೋಡಿ ಕದನದ ಪರಿಣಾಮಗಳಲ್ಲಿ ಇದು ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಎರಡನೇ ಶಾ ಅಲಂ ನೀಡ್ತಾನೆ ಔದನ ನವಾಬನಾದ ಶುಜ್ ದೌಲ್ ಐವತ್ತು ಲಕ್ಷ ರೂಪಾಯಿ ಕೊಡಬೇಕಾಗ್ತದ ಬಂಗಾಳದ ಆಡಳಿತ ಕಂಪನಿಯ ನಿರ್ವಹಣೆಯನ್ನ ಮಾಡ್ತದ ಈ ಬಕ್ಸಾರ್ ಕದನ ಬ್ರಿಟಿಷರು ಬಂಗಾಳ ಬಿಹಾರ ಒರಿಸ್ಸಾದ ನಿಜವಾದ ಒಡೆಯರು ಅಂತ ದೃಢೀಕರಣ ಆಗ್ತದ ದ್ವಿಮುಖ ಸರ್ಕಾರ ಜಾರಿ ಆಗ್ತದ ಜಫರ್ನ ಮಗನಿಗೆ ನಿವೃತ್ತಿ ವೇತನವನ್ನು ಕೊಡಲಿಕ್ಕೆ ಪ್ರಾರಂಭ ಪಡಿಸ್ತಾರೆ ಇಪ್ಪತ್ತೇಳನೇ ಪ್ರಶ್ನೆ ಅನಕ್ಷರತೆಯನ್ನು ತೊಡೆದು ಹಾಕಲು ಭಾರತ ಸರ್ಕಾರ ಶ್ರಮ ವಹಿಸುತ್ತಿದೆ ಸಮರ್ಥಿಸಿರಿ ಅಂತ ಕೇಳಿದ್ದಾರೆ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ ಎರಡು ಸಾವಿರದ ಒಂದರಲ್ಲಿ ಜಾರಿ ದಿವ್ಯಾಂಗ ಮಕ್ಕಳ ಶಿಕ್ಷಣ ಮತ್ತು ಮಹಿಳಾ ಶಿಕ್ಷಣ ಕಾರ್ಯಕ್ರಮಗಳು ಜಾರಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನ ಸ್ಥಾಪಿಸಿದ್ರು ಅನಕ್ಷರಸ್ಥರನ್ನ ಮಾಡೋದೇ ಇದರ ಮುಖ್ಯ ಗುರಿ ಸಾಕ್ಷರ ಭಾರತ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ರು ವಿಧಿ ಅನ್ವಯ ಏನ್ ಮಾಡ್ತಾರಪ್ಪ ಅಂದ್ರೆ ಶಿಕ್ಷಣದ ಹಕ್ಕನ್ನು ಮೂಲಭೂತ ಹಕ್ಕಾಗಿ ಪರಿಗಣನೆ ಒಂಬತ್ತರಲ್ಲಿ ಎಸ್ ಶಿಕ್ಷಣ ಹಕ್ಕು ಕಾಯ್ದೆ ಜಾರಿ ಮಾಡಿದ್ದಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮಗ್ರ ಶಿಕ್ಷಾ ಕಾರ್ಯಕ್ರಮ ಜಾರಿ ಮಾಡಿದ್ದಾರೆ ನವ ಭಾರತ ಸಾಕ್ಷರ ಕಾರ್ಯಕ್ರಮಗಳನ್ನ ಸಹಿತ ಏನ್ ಮಾಡಿದಾರಪ್ಪ ಅಂದ್ರೆ ಸ್ಟಾರ್ಟ್ ಮಾಡಿದ್ದಾರೆ ಮುಂದಿನ ಪ್ರಶ್ನೆ ಇಪ್ಪತ್ತೆಂಟು ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು ಅಂತ ಕೇಳಿದ್ದಾರೆ ಇಲ್ಲಿ ನಿಗದಿತ ನಿಯಮ ಕಾಯ್ದೆಗಳು ಇಲ್ಲ ಉಚಿತ ವೈದ್ಯಕೀಯ ಸೌಲಭ್ಯವಿಲ್ಲ ಕೆಲಸಕ್ಕೆ ಭದ್ರತೆ ಇಲ್ಲ ನಿಗದಿತ ವೇತನ ವಿರಾಮ ವೇತನ ನಿವೃತ್ತಿ ವೇತನ ಭತ್ಯೆಗಳಿಲ್ಲ ಹಲವಾರು ರೀತಿಯಲ್ಲಿ ಶೋಷಣೆ ಒಳಗಾಗ್ತಾರೆ ಕಡಿಮೆ ಕೂಲಿ ಇರ್ತಾರೆ ಕಡಿಮೆ ಹಣ ಹೆಚ್ಚು ದುಡಿತ ಏನ್ ಮಾಡ್ತಾರಪ್ಪ ಅಂದ್ರೆ ಇರ್ತದ ಈ ನಮ್ಮ ಇಪ್ಪತ್ತೊಂಬತ್ತು ಭಾರತದ ಪೂರ್ವ ತೀರದಲ್ಲಿ ಕಂಡು ಬರುವ ಬಂದರುಗಳು ಅಂತ ಕೇಳಿದ್ದಾರೆ ಪೂರ್ವ ತೀರದಲ್ಲಿ ಬರ್ತಕ್ಕಂಥ ಬಂದರುಗಳು ಸೊ ನೋಡಿ ಕೋಲ್ಕತ್ತಾ ಚೆನ್ನೈ ಪಾರಾದೀಪ ವಿಶಾಖಪಟ್ಟಣ ತೂತುಕುಡಿ ಮತ್ತೆ ಹಳ್ಳಿಯಾ ಸೊ ಇವೆಲ್ಲ ಏನಪ್ಪಾ ಅಂದ್ರೆ ಪೂರ್ವ ತೀರದ ಭಾರತದ ಬಂದರುಗಳು ಪ್ರಶ್ನೆ ಮೂವತ್ತು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನ ವಿವರಿಸಲಿಕ್ಕೆ ಕೇಳಿದ್ದಾರೆ ಉತ್ತರ ನೋಡ್ಕೊಂಡು ಬರೋಣ ಎಸ್ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕರ ತುಕಡಿಯನ್ನು ಇಟ್ಟುಕೊಳ್ಳಬೇಕು ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚ ಈ ದೇಶಿ ರಾಜನೇ ನೋಡಿಕೊಳ್ಳಬೇಕು ಆಮೇಲೆ ದೇಶಿ ರಾಜರ ಸಂಸ್ಥಾನದಲ್ಲಿ ರೆಸಿಡೆಂಟ್ ಅನ್ನು ನೇಮಿಸಬೇಕು ಅನುಮತಿ ಇಲ್ಲದೆ ಯುರೋಪಿಯರನ್ನು ನೇಮಕ ಮಾಡೋ ಹಾಗಿಲ್ಲ ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಒದಗಿಸ್ತದೆ ಅಂತಕ್ಕಂಥದ್ದು ಇತ್ತು ಇಲ್ಲಿ ಆಯ್ಕೆ ಪ್ರಶ್ನೆ ಇದೆ ನಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ ಅವರು ಚಿನ್ನದ ಗಣಿಯನ್ನು ಸುಧಾರಣೆ ಮಾಡ್ತಾರೆ ಮಾರಿಕಣಿವೆ ಜಲಾಶಯ ನಿರ್ಮಾಣ ರೈಲು ಮಾರ್ಗ ಆಸ್ಪತ್ರೆ ನಿರ್ಮಾಣ ಶಿವನ ಸಮುದ್ರದಲ್ಲಿ ಜಲ ವಿದ್ಯುತ್ ಕೇಂದ್ರ ಬೆಂಗಳೂರಿಗೆ ವಿದ್ಯುತ್ ಸರಬರಾಜು ಮಾಡ್ತಾರೆ ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಯನ್ನು ಸಹಿತ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡ್ತಾರೆ ಪ್ರಾಥಮಿಕ ಶಿಕ್ಷಣವನ್ನು ರದ್ದು ಮಾಡ್ತಾರೆ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ವಿದ್ಯಾರ್ಥಿ ವೇತನ ಜಾರಿ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಆರಂಭ ಮೈಸೂರಿನಲ್ಲಿ ಗಂಧದ ಕಾರ್ಖಾನೆ ಬೆಂಗಳೂರಿನ ಸಾಬೂನು ಕಾರ್ಖಾನೆ ನ್ಯಾಯ ವಿಧಾಯಕ ಸಭೆಯನ್ನು ಸಹಿತ ನಲ್ವಡಿ ಕೃಷ್ಣರಾಜ ಒಡೆಯರು ಮಾಡ್ತಾರೆ ಮೂವತ್ತೊಂದು ಮಣ್ಣಿನ ಸವೇತವನ್ನ ನಾವು ಹೇಗೆ ತಡೆಗಟ್ಟಬಹುದು ಅಂತ ಕೇಳಿದ್ದಾರೆ ನೋಡಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಬೇಕು ಅಡ್ಡ ಬದುಗಳನ್ನು ನಿರ್ಮಿಸಬೇಕು ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರ ನಿರ್ಮಾಣ ಮಾಡಬೇಕು ಅರಣ್ಯ ನಾಶ ತಡಿಬೇಕು ಅರಣ್ಯಗಳ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡಬೇಕು ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸಬೇಕು ನೀರಿನ ಯೋಜಿತ ಬಳಕೆಯಾಗಬೇಕು ಚೆಕ್ ಗಳ ನಿರ್ಮಾಣ ಆಗಬೇಕು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಮುಂದಿನ ಪ್ರಶ್ನೆ ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ವ್ಯವಸಾಯ ಪ್ರಮುಖ ಪಾತ್ರ ವಹಿಸುತ್ತದೆ ಹೇಗೆ ಅಂತ ಕೇಳಿದರೆ ಕೃಷಿಯ ಪ್ರಾಮುಖ್ಯತೆ ಅಥವಾ ವ್ಯವಸಾಯದ ಪ್ರಾಮುಖ್ಯತೆ ಬರಬೇಕು ಇದು ಪುರಾತನ ವೃತ್ತಿ ಭೂಮಿಯನ್ನು ಉಳುಮೆ ಮಾಡುವ ಕಲೆ ಭಾರತೀಯ ಜನರ ಮುಖ್ಯ ಉದ್ಯೋಗ ವಿವಿಧ ಉತ್ಪಾದನೆಗೆ ಮುಖ್ಯ ಕಾರಣ ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡುತ್ತದೆ ಜೀವನಾಧಾರ ಉದ್ಯೋಗವಾಗಿದೆ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಟ್ಟದ ಕೈಗಾರಿಕೆಗಳು ಅಭಿವೃದ್ಧಿ ಆಗ್ತಾ ಇದಾವೆ ತೃತೀಯ ತೃತೀಯ ವರ್ಗದ ಆರ್ಥಿಕ ಉದ್ಯೋಗಗಳನ್ನು ಪೋಷಿಸ್ತದ ಪರಿಸರ ಸಮತೋಲನ ಇಡತದ ಕೈಗಾರಿಕೆಗಳಿಗೆ ಅಗತ್ಯ ಕಚ್ಚಾ ವಸ್ತುಗಳನ್ನ ಪೂರೈಕೆಯನ್ನ ಈ ವ್ಯವಸಾಯ ರಂಗ ಮಾಡ್ತದೆ ಮೂವತ್ತೆರಡು ಭಾರತದಲ್ಲಿ ಕೃಷಿ ಅಭಿವೃದ್ಧಿಪಡಿಸಲು ಸರ್ಕಾರ ಹೇಗೆ ಶ್ರಮಿಸ್ತಾ ಇದೆ ಅಂತ ಕೇಳಿದ್ದಾರೆ ಅದು ಸಾವಯವ ಕೃಷಿ ವಿಧಾನ ಜಾರಿ ಜೈವಿಕ ಗೊಬ್ಬರ ಬಳಕೆ ಜೈವಿಕ ಕ್ರಿಮಿನಾಶಕ ಬಳಕೆ ಪರಿಸರ ಸ್ನೇಹಿತಂತ್ರ ಶೂನ್ಯ ಬಂಡವಾಳ ಕೃಷಿ ಸುಸ್ಥಿರ ಕೃಷಿ ವಿಧಾನಗಳನ್ನು ಏನ್ ಮಾಡುತ್ತಪ್ಪ ಅಂದ್ರೆ ಅಳವಡಿಕೆಯನ್ನ ಮಾಡಿಕೊಂಡಿದ್ದಾರೆ ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಿಂತ ಹೇಗೆ ಭಿನ್ನ ಕೇಳಿದ್ದಾರೆ ವ್ಯತ್ಯಾಸಗಳನ್ನ ಬರೀಬೇಕು ಪ್ರತ್ಯಕ್ಷ ತೆರಿಗೆ ನೋಡಿ ಇದು ಸರ್ಕಾರ ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಈ ಹೊರೆಯನ್ನು ಹೊರುವಂತಿದ್ದರೆ ಅಂತ ತೆರಿಗೆಯನ್ನ ಪ್ರತ್ಯಕ್ಷ ತೆರಿಗೆ ಅಂತೀವಿ ಸರ್ಕಾರ ವಿಧಿಸುವ ತೆರಿಗೆ ಹೊರೆಯನ್ನು ಇತರರ ಮೇಲೆ ವರ್ಗಾಯಿಸಲು ಸಾಧ್ಯವಿಲ್ಲದಿದ್ದರೆ ಅದನ್ನು ಪರೋಕ್ಷ ತೆರಿಗೆ ಅಂತೀವಿ ಇದು ಒನ್ ಪಾಯಿಂಟ್ ಆಮೇಲೆ ಇದು ಇತರರಿಗೆ ವರ್ಗಾಯಿಸಲು ಬರೋದಿಲ್ಲ ಇದನ್ನು ಸರಕು ಮತ್ತು ಸೇವೆಗಳ ಮೇಲೆ ವರ್ಗಾಯಿಸಬಹುದು ವ್ಯಕ್ತಿ ಮತ್ತು ಸಂಸ್ಥೆಗಳು ಗಳಿಸುವ ವರಮಾನ ಮತ್ತು ಸಂಪತ್ತಿನ ಮೇಲೆ ವಿಧಿಸುವ ತೆರಿಗೆ ಇದಾಗಿದೆ ಇದು ಕೇಂದ್ರ ಅಬಕಾರಿ ತೆರಿಗೆ ಆಗಿರಬಹುದು ಆಮದು ರಫ್ತು ಸುಂಕ ಸೇವಾ ತೆರಿಗೆ ವಿದೇಶಿ ಪ್ರವಾಸಿಗರ ಮೇಲಿನ ತೆರಿಗೆ ಆಗಿದೆ ಸೊ ಇದು ವರಮಾನ ತೆರಿಗೆ ಕಂಪನಿ ತೆರಿಗೆ ಸಂಪತ್ತಿನ ತೆರಿಗೆ ಮತ್ತು ಸ್ಟಾಂಪ್ ತೆರಿಗೆ ಆಗದ ಪ್ರತ್ಯಕ್ಷ ತೆರಿಗೆ ಮೂವತ್ತ್ಮೂರು ಬ್ಯಾಂಕ್ ಖಾತೆಯನ್ನು ತೆರೆಯುವುದರಿಂದ ಆಗುವ ಅನುಕೂಲಗಳು ಯಾವುವು ಅಂತ ಕೇಳಿದರೆ ಅನುಕೂಲಗಳನ್ನು ಬರೀಬೇಕು ಇದು ಹಣದ ಭದ್ರತೆಯನ್ನು ಕಾಪಾಡುತ್ತದೆ ಹಣದ ಪಾವತಿ ಮಾಡ್ತದೆ ಹಣ ವಸೂಲಿ ಮಾಡ್ತದೆ ಬ್ಯಾಂಕ್ ಖಾತೆ ಹೊಂದಿದವರಿಗೆ ಸಾಲ ಕೊಡ್ತದೆ ವ್ಯವಹಾರವನ್ನು ಸುಗಮವಾಗಿ ನಡೀತದ ಬ್ಯಾಂಕಲ್ಲಿ ಖಾತೆ ಇದ್ದರೆ ಭದ್ರತಾ ಕಾಪಾಟುಗಳನ್ನ ಸಹಿತ ಬಾಡಿಗೆಯಾಗಿ ನಮಗೆ ಕೊಡ್ತಾರೆ ಮುಂದಿನ ಪ್ರಶ್ನೆ ಉದ್ಯಮಿಯ ಗುಣಲಕ್ಷಣಗಳು ಯಾವುವು ಉದ್ಯಮಿ ಗುಣ ಲಕ್ಷಗಳು ಸೃಜನಾತ್ಮಕತೆ ಹೊಸ ಪದ್ಧತಿ ರೂಢಿಸುವುದು ಕ್ರಿಯಾತ್ಮಕ ನಾಯಕತ್ವ ಗುಂಪು ಕಟ್ಟೋದು ಪ್ರಚೋದನೆಯ ಸಾಧನೆ ಸಮಸ್ಯೆಯ ಪರಿಹಾರ ಮತ್ತೆ ಗುರಿ ಮುಟ್ಟುವಿಕೆ ನಷ್ಟಭರಿತಕ್ಕೆ ಸಿದ್ಧ ಅಂತಿಂಟ್ಸ್ ಇಲ್ಲಿ ಬರೀಬೇಕು ಫೋರ್ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗಲ್ಲ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ರವರ ಪಾತ್ರ ಒಂದು ಪ್ರಮುಖ ಮೈಲುಗಲ್ಲಾಗಿದೆ ಸಮರ್ಥಿಸಿ ಅಂತ ಕೇಳಿದರೆ ಸುಭಾಷ್ ಚಂದ್ರ ರವರ ಸಾಧನೆಗಳನ್ನ ಬರಿಬೇಕು ಏನೆಲ್ಲ ಬರಿಬಹುದು ಎಸ್ ಇವರು ನೇತಾಜಿ ಎಂದೇ ಪ್ರಸಿದ್ಧರಾಗಿದ್ದರು ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಹರಿಪುರ ಅಧಿವೇಶನದ ಅಧ್ಯಕ್ಷ ಭಾರತೀಯ ರಾಷ್ಟ್ರೀಯ ಸೇನೆಯ ಸ್ಥಾಪಕ ಹಿಟ್ಲರ್ನ ಸಹಾಯ ಪಡೆದ ಆಜಾದ್ ಹಿಂದ್ ರೇಡಿಯೋದಲ್ಲಿ ಭಾಷಣ ಮಾಡಿದ್ರು ದೆಹಲಿ ಚಲೋಗೆ ಕರೆ ಕೊಡಿದರು ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಪ್ರಮಾಣಿಸ್ತಾರೆ ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸ್ತಾರೆ ಪ್ರತಿಷ್ಠಿತ ಹುದ್ದೆಯನ್ನು ತ್ಯಜಿಸಿ ಚಳವಳಿಗೆ ಧುಮುಕಿಸ್ತಾರೆ ವಿದೇಶದಲ್ಲಿದ್ದ ಈ ಭಾರತೀಯರ ಏನು ಮಾಡ್ತಾರಪ್ಪ ಅಂತಂದ್ರೆ ಸಂಘಟನೆಗಳನ್ನು ಅವ್ರು ಮಾಡ್ತಾರೆ ಭಾರತ್ ವಿದೇಶದಲ್ಲಿ ಇರ್ತಕ್ಕಂಥ ಭಾರತೀಯರ ಸೇರಿಸಿ ಸಂಘಟನೆಯನ್ನು ಅವರು ಏನು ಮಾಡ್ತಾರಪ್ಪ ಅಂದ್ರೆ ಮಾಡ್ತಾರೆ ಅಂತಕ್ಕಂಥದ್ದು ಇತ್ತು ಓಕೆನಾ ಇಷ್ಟು ಈ ಪ್ರಶ್ನೆ ಉತ್ತರದಲ್ಲಿ ನೀವು ಬರೀಬಹುದಾಗಿತ್ತು ಮುಂದಿನ ಪ್ರಶ್ನೆ ಅರಣ್ಯದ ಮಹತ್ವವನ್ನು ಕೇಳಿದಾರೆ ಎಸ್ ಅರಣ್ಯದ ಮಹತ್ವವನ್ನು ವಿವರಿಸಿರಿ ಅಂತ ಕೇಳಿದರೆ ಇಂಪಾರ್ಟೆನ್ಸ್ ಇತ್ತು ಫಾರೆಸ್ಟ್ ಅಂದ್ರೆ ಅರಣ್ಯದ ಬಗ್ಗೆ ಇದು ಶುದ್ಧವಾಯು ಆಹಾರ ಮತ್ತು ಮೇವು ಕೊಡ್ತದ ಉತ್ತಮ ಮಳೆ ಬರ್ತದ ಮಣ್ಣಿನ ಸವೇತ ನಿಯಂತ್ರಣ ಮಾಡ್ತದ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯತಾನ ಔಷಧಿಗಳ ಸಸ್ಯಗಳ ಆಗರ ಪ್ರವಾಸಿಗರ ಆಕರ್ಷಣೆ ಮತ್ತೆ ಇದು ಮಾಡ್ತದಪ್ಪ ಅಂದ್ರೆ ಉದ್ಯೋಗ ಅವಕಾಶಗಳನ್ನ ಒದಗಿಸಿ ಕೊಡ್ತದೆ ಅಂತಕ್ಕಂಥ ಅಂಶಗಳನ್ನು ನೀವೇನ್ ಮಾಡಬೇಕಾಗಿತ್ತು ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ ಎಂಟು ಪಾಯಿಂಟ್ಸ್ ಗಳನ್ನ ಬರೀಬೇಕು ಓಕೆ ಜೈವಿಕ ಪರಿಸರದ ಸಮತೋಲನವನ್ನ ಅರಣ್ಯಗಳೇ ಕಾಪಾಡ್ತಾರೆ ಮುಂದಿನ ಪ್ರಶ್ನೆಗೆ ಪ್ರಶ್ನೆ ಮೂವತ್ತಾರು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ರಚನೆ ಮತ್ತು ಕಾರ್ಯಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ ಇಲ್ಲಿ ಫಸ್ಟ್ ಭದ್ರತಾ ಸಮಿತಿ ರಚನೆ ನೋಡೋದಾದ್ರೆ ಇದನ್ನ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತೀವಿ ಅತ್ಯಂತ ಪ್ರಭಾವಿ ಅಂಗ ಹದಿನೈದು ಮಂದಿ ಸದಸ್ಯರು ಅಮೆರಿಕ ರಷ್ಯಾ ಬ್ರಿಟನ್ ಫ್ರಾನ್ಸ್ ಚೀನಾ ಖಾಯಂ ಸದಸ್ಯತ್ವ ರಾಜ್ಯರು ದೇಶಗಳು ಹತ್ತು ಮಂದಿ ಹಂಗಾಮಿ ಸದಸ್ಯರನ್ನ ಎರಡು ವರ್ಷಗಳ ಅವಧಿಗೆ ಸಾಮಾನ್ಯ ಸಭೆ ಆರಿಸ್ತದ ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ ವಿಶ್ವ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ನೇಮಕ ಮಾಡ್ತದ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪ ಕಾಪಾಡಿಕೊಳ್ತದ ಜೊತೆ ಜೊತೆಗೆ ಏನ್ ಮಾಡ್ತದಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನು ನೇಮಕ ಮಾಡ್ತದ ವಿಶ್ವಸಂಸ್ಥೆಯ ಕಾರ್ಯದರ್ಶಿ ಉಮೇದುವಾರಿಕೆಗೆ ಹೆಸರನ್ನ ಇದು ಸೂಚನೆಯನ್ನ ಕೊಡುತ್ತದೆ ಇಪ್ಪತ್ತೇಳು ಭಾರತೀಯರ ಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ ಇಲ್ಲಿ ಆಧುನಿಕತೆ ಜಾತ್ಯತೀತತೆ ಪ್ರಜಾಪ್ರಭುತ್ವ ವೈಜ್ಞಾನಿಕ ಆಲೋಚನಾ ಕ್ರಮಗಳು ಭಾರತೀಯರಲ್ಲಿ ಬೆಳೀತಾವ ರಾಷ್ಟ್ರೀಯವಾದಿ ದೃಷ್ಟಿಕೋನ ಬೆಳೀತದ ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯದ ರಚನೆ ವಿದ್ಯಾವಂತ ವರ್ಗದ ಆಲೋಚನಾ ಕ್ರಮದಲ್ಲಿ ಬದಲಾವಣೆ ವೃತ್ತಪತ್ರಿಕೆಗಳು ಹುಟ್ಟಿಕೊಳ್ತವೆ ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಮಾಡ್ತಾರೆ ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳನ್ನು ಪ್ರಾರಂಭ ಮಾಡ್ತಾರೆ ಜಿಎಸ್ ಮಿಲೋ ರೂಸೋ ಮಾರ್ಟೆಸ್ಕೊ ಮುಂತಾದವರ ವಿಚಾರಣೆಗಳು ನಮ್ಮ ಭಾರತೀಯರ ಮೇಲೆ ಪ್ರಭಾವಗಳನ್ನು ಬೀರ್ತದ ಜೊತೆಗೆ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ಬದಲಾವಣೆಗಳನ್ನು ಸಹಿತ ಆಗ್ತದ ಜಗತ್ತಿನಾದ್ಯಂತ ನಡೀತಕ್ಕಂಥ ಸ್ವಾತಂತ್ರ್ಯ ಚಳವಳಿಗಳ ಪ್ರಭಾವ ನಮ್ಮ ಭಾರತೀಯರ ಮೇಲೆ ಬರ್ತದ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಗಳನ್ನು ಅರಿತುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನು ಬರೆದ್ರೆ ಸಾಕು ಮುಂದಿನ ಪ್ರಶ್ನೆ ಭಾರತದ ಪ್ರಥ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ ಸೊ ಏನೆಲ್ಲ ಪರಿಣಾಮಗಳನ್ನು ಬರೀಬಹುದು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಅಂತ್ಯ ಆಯಿತು ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟ್ನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ವರ್ಗಾವಣೆಯಾಯಿತು ದೇಶಿ ರಾಜರೊಂದಿಗೆ ಮಾಡಿಕೊಂಡಿದ್ದ ಒಪ್ಪಂದಗಳ ಅಂಗೀಕಾರ ಆಯಿತು ಪ್ರಾದೇಶಿಕ ವಿಸ್ತರಣೆ ಕೈಬಿಟ್ಟರು ಸುಭದ್ರ ಸರ್ಕಾರದ ವಿಶ್ವಾಸವನ್ನು ಕೊಟ್ಟರು ಕಾನೂನಿನ ಮುಂದೆ ಸಮಾನತೆ ಧಾರ್ಮಿಕ ವಿಷಯಗಳಲ್ಲಿ ಬ್ರಿಟಿಷರು ಹಸ್ತಕ್ಷೇಪ ಮಾಡುವಂತಿಲ್ಲ ಭಾರತೀಯರ ಪ್ರೀತಿ ಬೆಂಬಲ ಅಗತ್ಯತೆ ಬ್ರಿಟಿಷರಿಗೆ ಅರಿವಾಗ್ತದೆ ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿ ಸಿಗ್ತದೆ ಅಂತಕ್ಕಂಥ ಅಂಶವನ್ನ ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು ಓಕೆನಾ ಎಸ್ ಇನ್ನ ಮುಂದಿನ ಪ್ರಶ್ನೆಗೆ ಹೋಗೋಣ ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಯಾವುದಾದರೂ ಐದನ್ನು ಗುರುತಿಸಿ ಅಂತ ಕೇಳಿದ್ದಾರೆ ಎಂಬತ್ತೆರಡು ಡಿಗ್ರಿ ಮೂವತ್ತು ಡ್ಯಾಶ್ ಪೂರ್ವ ರೇಖಾಂಶ ಇಂದಿರಾ ಪಾಯಿಂಟ್ ಬಾಕ್ರನಂಗಲ್ ಲಾತೂರ್ ಕನ್ಯಾಕುಮಾರಿ ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿರುವ ನೆರೆಯ ರಾಷ್ಟ್ರ ಭಾರತದ ಚಹದ ಬಂದಿರುವ ಏನು ಮಾಡಿದಾರಪ್ಪ ಅಂತಂದರೆ ಕೊಟ್ಟಿದ್ದಾರೆ ಇಷ್ಟು ನೀವೇನು ಮಾಡಬೇಕಾಗಿತ್ತು ಎಸ್ ಸ್ನೇಹಿತರೆ ಉತ್ತರಗಳನ್ನು ಗುರುತಿಸಿ ಬರೀತಕ್ಕಂಥ ಕೆಲಸ ಮಾಡಬೇಕಿತ್ತು ಭಾರತದ ನಕ್ಷೆನ ಗುರುತಿಸಬೇಕಾಗಿತ್ತು ಅದರಲ್ಲಿ ಸ್ಥಳಗಳನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆಲ್ರೆಡಿ ಇಲ್ಲಿ ಮಾಡಿದ್ದಾರೆ ಇದು ಇಂಡಿಯಾದ ಔಟ್ಲೈನ್ ಮ್ಯಾಪ್ ಅದ ಇದು ಬಾಕ್ರಾ ನಂಗಲ್ ಬರ್ತದೆ ಇದು ಕಲ್ಕತ್ತಾ ಇದು ಲಾತೂರ್ ಇದು ಕನ್ಯಾಕುಮಾರಿ ಇದು ಎಂಬತ್ತೆರಡು ಪಾಯಿಂಟ್ ಮೂವತ್ತು ಡಿಗ್ರಿ ಪೂರ್ವ ರೇಖಾಂಶ ಅಂತಕ್ಕಂಥ ಬರೆದ್ರೆ ಸೌತ್ರ ಸರಿ ಆಗ್ತದೆ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋಗಳನ್ನು ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ನಿಮ್ಮ ಒಂದು ಲೈಕ್ ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನ್ ಅನ್ನು ತಂದು